ಮಾನ್ಯ ಅಧ್ಯಕ್ಷರೇ, ನಮ್ಮ Siddu Patil Humnabad M L A ಅವರು ಪ್ರಶ್ನೆ ಕೇಳಿದ್ದಾರೆ. ಹುಮ್ನಾಬಾದ್ ಟಿಎಂಸಿನಲ್ಲಿ ಡ್ರಿಂಕಿಂಗ್ ವಾಟರ್ದು ಸಮಸ್ಯೆ ಆಗಿ ಐದಾರು ದಿವಸದಿಂದ ಅಲ್ಲಿ ಸಮಸ್ಯೆ ಆಗಿ ಜನರಿಗೆ ನೀರು ಸಿಕ್ಕಿಲ್ಲ. ಮತ್ತೆ ಅಧಿಕಾರಿ ಎರಡು ದಿವಸ ಕೆಲಸ ಒನ್ ವೀಕ್ ಟೈಮ್ ತಗೊಂಡಿದ್ದಾರೆ, ಕೆಲಸ ಮಾಡಿಲ್ಲ. ಮತ್ತೆ ರಿಸರ್ವ್ನಲ್ಲಿ ಯಾವಾಗಲೂ ಒಂದ್ ಎರಡು ಮೋಟರ್ ಇಡ್ಬೇಕಾಗ್ತದೆ, ಅದು ಮೋಟರ್ ಪಂಪ್ ಹೌಸ್ನಲ್ಲಿ ಇಟ್ಟಿಲ್ಲ. ಒಂದ್ ಮೋಟರ್ ಒಂದೂವರೆ ವರ್ಷದಿಂದ ರಿಪೇರ್ ಮಾಡಿಲ್ಲ. ಇದ್ರ ಬಗ್ಗೆ ಎಸ್ಪೆಷಲಿ ಡ್ರಿಂಕಿಂಗ್ ವಾಟರ್ ಸಲಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸುಮಾರು ಸಲ ಮೀಟಿಂಗ್ ತಗೊಂಡಿದ್ದಾರೆ. ಆ ಮೀಟಿಂಗ್ನಲ್ಲಿ ಸೆಕ್ರೆಟರೀಸ್ ಮತ್ತೆ ಡಿ ಸಿ, ಸಿಇಒ, ಕಮಿಷನರ್ಸ್ ಎಲ್ಲರೂ ಅಟೆಂಡ್ ಮಾಡಿ ಸ್ಪೆಷಲಿ ಡ್ರಿಂಕಿಂಗ್ ವಾಟರ್ಗೆ ಎಲ್ಲ ಕಡೆ ಎಲ್ಲ ಪ್ಲೇಸಸ್ನಲ್ಲಿ ತೊಂದರೆ ಆಗಬಾರ್ದು ಅಂತ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಇವರ ಸಮಸ್ಯೆ ಒಂದು ಹೇಳಿ ಬಿಡಿ.
ಮತ್ತೆ ಅಲ್ಲಿ ಸಮಸ್ಯೆ ಆದರೂ directly D C, C S ಕಮಿಷನರ್ಗೆ ನಾನು ಆಕ್ಷನ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅದರ ಸಲುವಾಗಿ ಹುಮನಾಬಾದ್ನಲ್ಲಿ ನಾನು ಇಮಿಡಿಯೇಟ್ ರಿಪೋರ್ಟ್ ಕಳಿಸ್ಬೇಕಂತ ಡಿ ಸಿಗೆ ಹೇಳಿದ್ದೇನೆ.
ಓಕೆ
ಡಿ ಸಿ ಆಲ್ರೆಡಿ ಒಂದು ಜೆಇಗೆ ಸಸ್ಪೆಂಡ್ ಮಾಡಿದ್ದಾರೆ. ಮತ್ತೆ ಚೀಫ್ ಆಫೀಸರ್ಗೆ ರಿಪೋರ್ಟ್ ನನ್ನ ಹತ್ರ ಮೋಸ್ಟ್ಲಿ ನಾಳೆ ಟುಮಾರೋ ತನಕ ಬರ್ಬೋದು. ಅದ್ರ ಮೇಲೆ I take ಏನು ಸೀರಿಯಸ್ ಆಕ್ಷನ್.
ಓಕೆ
ಮತ್ತೆ ಸುಮಾರು ದಿವಸ ಪೈಪ್ಲೈನ್ ಆಗಿದೆ, ಇಪ್ಪತ್ತ್ ಮೂವತ್ತು ವರ್ಷ ಆ ಪೈಪ್ಲೈನ್ ಮಾಡಿ ಮಾಡಿದ್ದಾರೆ. ಅದ್ರದ್ದು ಎಲ್ಲ ಡೀಟೇಲ್ ಮಾಹಿತಿ ತೆಗೆದು ಆಮೇಲೆ ಎಕ್ಸಾಮಿನ್ ಮಾಡಿ ನಾನು ತೀರ್ಮಾನ ಮಾಡ್ತೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ನಾನ್ ಶಾಸಕನಾಗಿದ ಮೇಕೆ ನಮ್ಮ ಹುಮ್ನಾಬಾದ್ ಪುರಸಭೆಗೆ ಹತ್ತು ಚೀಫ್ ಆಫೀಸರ್ ಚೇಂಜ್ ಆಗಿದ್ದಾರೆ.
ಓಕೆ ಅದು
ಮಾನ್ಯ ಅಧ್ಯಕ್ಷರೇ, ಎರಡು ವರ್ಷದಲ್ಲಿ ಹತ್ತು ಚೀಫ್ ಆಫೀಸರ್ ಚೇಂಜ್ ಆದ್ರೆ ಅವ್ರ ಕೆಲಸ ಮಾಡಕ್ ಹೆಂಗಾಗುತ್ತೆ ತಾವ್ ಹೇಳಿ?
ಹ್ಮ್ ಹ್ಮ್ ಚಾನ್ಸ್ ನಿಮ್ದು. ನಮ್ಮಲ್ಲಿ ಒಬ್ರು ಇಲ್ಲ.
ಇದ್ರ ಬಗ್ಗೆನೂ ಕೂಡ ಮಾನ್ಯ ಸಚಿವರ ಗಮನ ಹರಿಸ್ಬೇಕಲ್ಲ.
ಓಕೆ ರೈಟ್
ಒಬ್ಬರದು ಡಿಜಿಟಲ್ ಕೀ ಪುರಸಭೆ ಮುಖ್ಯಾಧಿಕಾರಿ ಬರ್ಬೇಕಂದ್ರ ಹದಿನೈದು ದಿವಸ ಇಪ್ಪತ್ತು ದಿವಸ ಬೇಕು. ಆದ್ರೆ ಏನ್ ಕೆಲಸ ಮಾಡಕ್ಕಾಗುತ್ತೆ? ಮತ್ತೆ ಈಗಾಗಲೇ ತಾವು ಏನ್ ಒಂದು ಜೈಗೆ ಸಸ್ಪೆಂಡ್ ಮಾಡಿದ್ರ ಅಂತ ಹೇಳಿದ್ರಿ. ನಮ್ಮ ಹುಮ್ನಾಬಾದ್ ಪುರಸಭೆಗೆ ಇರೋದು ಒಂದೇ ಒಂದು ಜೈ, ಅವನೊಬ್ರಿಗೆ ಸಸ್ಪೆಂಡ್ ಮಾಡಿದ ಮೇಕೆ ಮತ್ತೆ ಈಗ ಬೇರೆ ಯಾರು ಕೆಲಸ ಮಾಡ್ಬೇಕಲ್ಲಿ ಮಾನ್ಯ ಅಧ್ಯಕ್ಷರೇ?
ಓಕೆ ಮಾನ್ಯ ಸಚಿವರೇ,
ಯಾಕೆ ಈಗಾಗಲೇ ತಾವು ನೋಡ್ಬೋದು, ತಮ್ಮ ಕ್ಷೇತ್ರಕ್ಕ ಬೀದರ್ದಲ್ಲಿ ಬಹಳಷ್ಟು ಅಧಿಕಾರಿಗಳಿದ್ದಾರ, ಎಲ್ಲಕ್ಕೂ ಕೂಡ ಇದೆ. ಭಾಲ್ಕಿದಾಗ ಹರ, ಬೀದರ್ದಾಗ ಹರ, ಹುಮ್ನಾಬಾದ್ದಾಗ ಏನೂ ಇಲ್ಲ. ಇದು ಯಾಕೆ ತಾರತಮ್ಯ ನಡೀತಾ ಇದೆ?
ಹುಮ್ನಾಬಾದ್ನಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಅದ್ರ ಬಗ್ಗೆ
ಏನಂತ ಗೊತ್ತಾಗಬೇಕಲ್ಲ. ಸಮಸ್ಯೆ ಅಂದ್ರೆ ಏನು?
ಸಮಸ್ಯೆ ಯಾಕೆ ಬಂತಂತ ಪ್ರಶ್ನೆ.
ನೀವು ಹಿಂಗೆಲ್ಲ ಉತ್ತರ ಕೊಟ್ರೆ ಸಮಸ್ಯೆ ಅಂದ್ರೆ ಮತ್ತೆ ನಿಮ್ ಓನ್ ಡಿಸ್ಟಿಕ್ ಇದು, ನಿಮ್ ಓನ್ ಡಿಸ್ಟಿಕ್ ಅಲ್ಲಿ ಈ ಪರಿಸ್ಥಿತಿ ಆದ್ರೆ.
ಆಯ್ತಪ್ಪ,
ಅಲ್ಲಿ ಸ್ವಲ್ಪ ಲೋಕ ಲೋಕಲ್ಸ್ ಇಶ್ಯೂ ಇದೆ. ಅದು ನಮ್ಮ ಎಂ ಎಲ್ ಎ ಸಿದ್ದು ಪಾಟೀಲ್ ಜೊತೆಗೆ ನಾಳೆ ನಾಡ್ದು ಚರ್ಚೆ ಮಾಡಿ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಸರ್.
ಓಕೆ. ಪ್ರಭು
ಏನು ಈಗ ನಿರ್ವಹಣೆ ಪುರಸಭೆಯಿಂದ ಆಗ್ತಾ ಇದೆ. ನನ್ನ ಮತಕ್ಷೇತ್ರದಲ್ಲಿ ಹುಮ್ನಾಬಾದ್, ಹಳ್ಳಿಖೇಡ್, ಚಿಟಗುಪ್ಪ ಮೂರ್ ಪುರಸಭೆ ಒಳಗೊಂಡದೆ ಇದೆ ಮೇಡಮ್, ಮಾನ್ಯ ಅಧ್ಯಕ್ಷರೇ. ಅದಕ್ಕಾಗಿ ಇವತ್ತು ಕೆ ಡಬ್ಲ್ಯೂ ಎಸ್ ಲಿಂದ ಅದು ನಿರ್ವಹಣೆ ಮಾಡಿದ್ರೆ ಒಳ್ಳೇದಾಗ್ತದ. ಪುರಸಭೆಯಿಂದ ಯಾರೇ ಟೆಕ್ನಿಕಲ್ ಕೂಡ ಜೆ ಇ ಇರ್ಲಾಗ್ದು, ಎ ಇ ಯಾರು ಕೂಡ ಇಲ್ಲ.
ಆಯ್ತು, ನಾಲ್ದು ಮೀಟಿಂಗ್ ಮಾಡ್ತಂತ ಹೇಳಿದಾರಲ್ಲ ಕೂತ್ಕೊಂಡು.
ಅದಕ್ಕಾಗಿ ಮಾನ್ಯ ಸಚಿವರೇ, ಇವತ್ತೇನು ನಮ್ದು ಕಾರಂಜ ಜಲಾಶಯದಿಂದ ನಮ್ಮ ಕ್ಷೇತ್ರಕ್ಕ ಅಂದ್ರೆ ಚಿಟಗುಪ್ಪ, ಹುಮ್ನಾಬಾದ್, ಹಳ್ಳಿಖೇಡ್ಕ ಈ ನೀರು ನಿರ್ವಹಣೆ ಮಾಡ್ತಾ ಇದಾರ, ಆ ಕೆ ಡಬ್ಲ್ಯೂ ಎಸ್ ಕೆ ಇಲಾಖೆ ಕೊಟ್ಟರ ಒಳ್ಳೆ ರೀತಿಯಿಂದ ಆಗ್ತದಂತ ತಮ್ಮ ಹತ್ರ ನಾನು ಇದು ಮಾಡ್ತಾ ಇದ್ದೀನಿ.
ಮೊನ್ನೆ ನಾನೇ ಮತ್ತೆ district incharge minister Eshwar Khandre ಅವರು ಮತ್ತೆ ಸಿದ್ದು ಪಾಟೀಲ್ ಇದ್ರು ಅಮೃತ್ ಸ್ಕೀಮ್ ನಲ್ಲಿ hundred and sixty crore rupees ಹೊಸ ಸ್ಕೀಮ್ ಆಲ್ರೆಡಿ ಉದ್ಘಾಟನೆ ಮಾಡಿದ್ದು.
ಓಕೆ.
ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ.
ಓಕೆ.
ಇನ್ನ ಸ್ವಲ್ಪ ಬೇರೆ ಏನೋ ಕನ್ಫ್ಯೂಷನ್ ಮತ್ತೆ ಏನೋ ಡಿಫಿಷಿಯನ್ಸಿ ಇದ್ದರು ಅದು ಚರ್ಚೆ ಮಾಡಿ ಆ ಸೊಲ್ಯೂಷನ್ ಮಾಡಿಸ್ತೀವಿ.
ಓಕೆ. Prabhu B Chavan.